Hello, welcome back to Jakar Academy. So ಇವತ್ತಿನ ವಿಡಿಯೋದಲ್ಲಿ ವಿದ್ಯಾರ್ಥಿಗಳೇ, ನಾವು ಎಂಟನೇ ತರಗತಿ ಬೋರ್ಡ್ ಎಕ್ಸಾಮ್ಗೆ ಸಂಬಂಧಿಸಿದಂತೆ ಒಂದಿಷ್ಟು ಮಾಹಿತಿಯನ್ನು ಹಂಚಿಕೊಳ್ಳೋಣ. ಈ ಒಂದು board exam ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಎಲ್ಲ ಶಾಲೆಗಳಿಗೆ ಅನ್ವಯವಾಗ್ತಾ ಇದೆ. ಸೊ ಈ ವರ್ಷ ಐದನೇ ತರಗತಿ, ಎಂಟನೇ ತರಗತಿ ಮತ್ತು ಒಂಬತ್ತನೇ ತರಗತಿಗಳಿಗೆ ಸರ್ಕಾರ ಈಗಾಗಲೇ board exam ವೇಳಾಪಟ್ಟಿಯನ್ನು ಬಿಡುಗಡೆಯನ್ನು ಕೂಡ ಮಾಡಿದೆ ಹಾಗೂ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಇಲಾಖೆ ಈಗಾಗಲೇ ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡಿದೆ. ಸೊ ಎಂಟನೇ ತರಗತಿಗೆ ಸಂಬಂಧಿಸಿದಂತೆ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವೆಲ್ಲ ಪ್ರಶ್ನೆಯನ್ನು ಕೇಳಲಾಗುವುದು, ಪ್ರಶ್ನೆ ಪತ್ರಿಕೆಯ ಸ್ವರೂಪ ಹೇಗಿರ್ತದೆ, ತದನಂತರ ಎಷ್ಟು ಪ್ರಶ್ನೆಗಳನ್ನು ಯಾವ ಯಾವ ವಿಧದಲ್ಲಿ ಕೇಳಲಾಗಿರ್ತಾರೆ, ವ್ಯಾಕರಣದಿಂದ, ಗದ್ಯದಿಂದ, ಪದ್ಯದಿಂದ ಎಷ್ಟು ಅಂಕಗಳನ್ನು ಹಾಗೂ ಎಷ್ಟು ಪ್ರಶ್ನೆಗಳನ್ನು ಕೇಳಲಾಗತ್ತೆ ಎನ್ನುವುದನ್ನೇ ಈ ಒಂದು ವಿಡಿಯೋದಲ್ಲಿ ಮಕ್ಕಳೇ ನಾವು ನೋಡೋಣ. तृतीय भाषा हिंदी विषय से संबंधित आज का यह वीडियो हमारा रहेगा। कौन कौन से प्रश्न आएंगे, कितने अंकों के लिए आएंगे और कहाँ कहाँ से प्रश्न पूछे जाएंगे, गद्य से कितने होंगे और पद्य से कितने होंगे, इसके बारे में इस वीडियो के अंदर हम जानकारी प्राप्त करेंगे। तो चलिए बिना देर किए इस वीडियो को हम प्रारंभ करते हैं। ಸೊ ಮಕ್ಕಳೇ, ಎಂಟನೇ ತರಗತಿ ತೃತೀಯ ಭಾಷೆ ಹಿಂದಿ ವಿಷಯಕ್ಕೆ ಸಂಬಂಧಿಸಿದಂತೆ ನಮಗೆ ಈ ವರ್ಷ ಐವತ್ತು ಅಂಕಗಳ ಲಿಖಿತ ಪರೀಕ್ಷೆ ಬರೆಯೋದು ಅನಿವಾರ್ಯವಾಗಿರುತ್ತದೆ ಹಾಗೂ ಹತ್ತು ಅಂಕಗಳ ಒಂದು ಮೌಖಿಕ ಪರೀಕ್ಷೆ ಇಂಟರ್ನಲ್ ಮಾರ್ಕ್ಸನ್ನು ಕೊಡ್ತಾರೆ ನಮ್ಮ ಶಾಲೆಯಲ್ಲಿ. ಸೊ ಆ ಐವತ್ತು ಅಂಕಗಳು ಪ್ಲಸ್ ಮೌಖಿಕ ಹತ್ತು ಅಂಕಗಳನ್ನು ಸೇರಿಸಿಕೊಂಡು ಅರವತ್ತು ಅಂಕಗಳಾಗ್ತವೆ. ಅದನ್ನು ಮೂವತ್ತು ಪರ್ಸೆಂಟೇಜ್ಗೆ ಕನ್ವರ್ಟ್ ಮಾಡಿಕೊಂಡು ಎಸ್ ಎ ಟು ಹಾಗೂ ಎಸ್ ಎ ಒನ್ ರಿಸಲ್ಟನ್ನು ಎಸ್ ಎ ಒನ್ಗೆ ಥರ್ಟಿ ಪರ್ಸೆಂಟ್ ಹಾಗೂ ಎಸ್ ಎ ಟುಗೆ ಥರ್ಟಿ ಪರ್ಸೆಂಟ್ ಹಾಗೂ F A one, F A two, F A three, F A four ಅವೆಲ್ಲ ಟೆನ್ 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 ಪರ್ಸೆಂಟೇಜನ್ನು ಸೇರಿಸಿ ಫೋರ್ಟಿ ಪರ್ಸೆಂಟ್ ಆಗ್ತದೆ ಹಾಗೂ ಎರಡು ಎಸ್ ಎಗಳನ್ನು ಸೇರಿಸಿ ಸಿಕ್ಸ್ಟಿ ಪರ್ಸೆಂಟ್ ಆಗ್ತದೆ. ವಿಶೇಷವಾಗಿ ಈ ಒಂದು board exam ಪರೀಕ್ಷೆಗೆ ಥರ್ಟಿ ಪರ್ಸೆಂಟನ್ನು ಕನ್ಸಿಡರ್ ಮಾಡೋದರಿಂದ ಯಾವೆಲ್ಲ ಈ ವರ್ಷ ಯಾವೆಲ್ಲ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಇರಲಿದೆ ಎನ್ನುವುದನ್ನು ನಾವು ನೋಡೋಣ. ಸೊ ಮೊಟ್ಟ ಮೊದಲನೇದಾಗಿ ವಿದ್ಯಾರ್ಥಿಗಳೇ, ನಿಮಗೆ ವ್ಯಾಕರಣ ಭಾಗದಿಂದ ಹದಿನಾರು ಅಂಕಗಳನ್ನು ಕೇಳಲಾಗಿದೆ. ಎಮ್ ಸಿ ಕ್ಯೂ ಕ್ವಶನ್ಗಳಿದ್ದಾವೆ. ಎಲ್ಲ ಪ್ರಶ್ನೆಗಳು ಕೂಡ ಪೂರೇ ಹಿಂದಿ ವಿಷಯದಲ್ಲಿ, ಎಲ್ಲ ಹಿಂದಿ ವಿಷಯದಲ್ಲಿ ಹದಿನಾರು ಅಂಕಗಳ ಒಂದು ಎಮ್ ಸಿ ಕ್ಯೂ ಕ್ವಶನ್ಗಳೇ ಇದ್ದಾವೆ. ಅಂದರೆ ಬಹು ಆಯ್ಕೆಯ ಪ್ರಶ್ನೆಗಳಿದ್ದಾವೆ. ಆ ಎಲ್ಲ ಪ್ರಶ್ನೆಗಳು ವ್ಯಾಕರಣಕ್ಕೆ ಸಂಬಂಧಿಸಿದಂತಿದ್ದಾವೆ. ಆದರೂ ಸಹಿತ ಪಾಠದ ಹಿಂದ್ಗಡೆ ಬಂದಿರುವಂಥ ವ್ಯಾಕರಣ ಅಂಶಗಳನ್ನೇ ತೆಗೆದುಕೊಂಡಿದ್ದಾರೆ. ಸೊ ಮುಖ್ಯವಾಗಿ ಹದಿನಾರು ಪ್ರಶ್ನೆಗಳು ಎಮ್ ಸಿ ಕ್ಯೂ ಪ್ರಶ್ನೆಗಳು ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಇರ್ತವೆ. ತದನಂತರ ಒಂದು ವಾಕ್ಯದಲ್ಲಿ ಉತ್ತರಿಸಿ ಒಂದು ಅಂಕದ ಪ್ರಶ್ನೆಗಳು ನಾಲ್ಕು ಪ್ರಶ್ನೆಗಳಿರಲಿವೆ. ಅದೇ ತೆರನಾಗಿ ಎರಡು ಅಂಕದ ಪ್ರಶ್ನೆಗಳು ಆರು ಪ್ರಶ್ನೆಗಳಿರಲಿವೆ. ಅಂದರೆ ಒಟ್ಟಾಗಿ ಹನ್ನೆರಡು ಅಂಕಗಳು ನಮಗೆ ಎರಡು ಅಂಕದ ಪ್ರಶ್ನೆಗಳಿಂದ ಲಭಿಸಿದರೆ ಮೂರು ಅಂಕದ ಪ್ರಶ್ನೆಗಳು ಮೂರು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಅಂದರೆ ಅದೇ ತೆರನಾಗಿ ಪ್ಯಾಸೇಜ್ ಗದ್ಯಾಂಶವನ್ನು ಒಂದು ಪ್ರಶ್ನೆ ಗದ್ಯಾಂಶಕ್ಕೆ ಇರ್ತದೆ, ಅದರಲ್ಲಿ ಸಬ್ ಕ್ವಶನ್ಗಳು ನಾಲ್ಕು ಇರ್ತವೆ. ಒಟ್ಟಾಗಿ ನಾಲ್ಕು ಅಂಕಗಳು ಕೂಡ ನಮಗೆ ಅಲ್ಲಿಂದ ಲಭಿಸ್ತವೆ. ತದನಂತರ ಒಂದು ಪತ್ರವನ್ನು ಐದು ಅಂಕಗಳಿಗೆ ಕೇಳಲಾಗತ್ತೆ. ಹೀಗೆ ನಮಗೆ ಐವತ್ತು ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆಯನ್ನು ಮಕ್ಕಳೇ ಈ ವರ್ಷ ಕೇಳಲಾಗತ್ತೆ.
ಸೊ ಬನ್ನಿ ನೋಡೋಣ ವ್ಯಾಕರಣ ಭಾಗದಿಂದ ಯಾವೆಲ್ಲ ಪ್ರಶ್ನೆಗಳನ್ನು ಕೇಳಲಾಗತ್ತೆ ಅನ್ನೋದರ ಬಗ್ಗೆ ಒಂದು ಗಮನವನ್ನು ಹರಿಸೋಣ. ಸೊ ವ್ಯಾಕರಣ ಭಾಗ ಸೆ ಅಗರ್ ಹಮ್ ದೇಖೆಂಗೆ ತೋ ಸಬ್ಸೆ ಪಹಲೆ ಹಮೆ ಸಮಾನಾರ್ಥಕ ಶಬ್ದ ಪೂಛಾ ಗಯಾ ಹೈ. ವ್ಯಾಕರಣ ಭಾಗದಿಂದ ಸಮಾನಾರ್ಥಕ ಶಬ್ದ, ಪರ್ಯಾಯವಾಚಿ ಶಬ್ದ ಅಂತಲೂ ಕೂಡ ಕರಿತೀವಿ. ಸೊ ಈ ಪಾಠದ ಹಿಂದ್ಗಡೆ ಬಂದಿರುವಂಥದ್ದೇ ಸಮಾನಾರ್ಥಕ ಶಬ್ದಗಳನ್ನು ಈ ವರ್ಷ ಕೇಳಲಾಗಿದೆ. ಅದೇ ತೆರನಾಗಿ ಲಿಂಗಕ್ಕೆ ಬಾರೆ ಮೇ ಪೂಛಾ ಗಯಾ, ಲಿಂಗ ವ್ಯಾಕರಣದಿಂದ ಲಿಂಗವನ್ನು ಕೇಳಲಾಗಿದೆ. ಪುಲ್ಲಿಂಗ, ಸ್ತ್ರೀಲಿಂಗ ಅಂತ ಕರಿತೀವಿ, ಆ ಲಿಂಗವನ್ನು ಕೂಡ ಕೇಳಲಾಗಿದೆ. ತದನಂತರ ವಚನ, ಏಕವಚನ್, ಬಹುವಚನ್, ಇಸ್ಕೆ ಬಾರೆ ಮೇ ಭಿ ಪ್ರಶ್ನೆ ವ್ಯಾಕರಣ ಭಾಗ ಸೆ ಆತಾ. ಇಸಿ ಪ್ರಕಾರ ಸೆ ಸಂಜ್ಞಾ, ಅದೇ ತೆರನಾಗಿ ಸಂಜ್ಞಾ ಅಂದರೆ ನಾಮಪದದ ಬಗ್ಗೆ ಕೇಳಲಾಗಿದೆ. ಇದನ್ನು ಕೂಡ ಪಾಠದ ಹಿಂದ್ಗಡೆ ಭಾಷಾ ಜ್ಞಾನದಲ್ಲಿ ಇರುವಂಥ ಎಲ್ಲ ಅಭ್ಯಾಸ ಭಾಗವನ್ನು ಒಂದ್ಸಲ ನೋಡಿಕೊಂಡ್ರೆ ಮಕ್ಕಳೇ ನಿಮಗೆ ಈಸಿಯಾಗಿ ನೀವು ಹದಿನಾರು ವ್ಯಾಕರಣದಿಂದ ಬರುವಂಥ ಅಂಕಗಳನ್ನು ತೆಗೆದುಕೊಳ್ಳಬಹುದು. ಸಂಜ್ಞಾ, उसी प्रकार से संज्ञा के प्रकार, जातिवाचक संज्ञा, भाववाचक संज्ञा, ये जितने भी प्रकार हैं हमारे उसको भी हमें याद करना आवश्यक है। संज्ञा नामपदದ ಪ್ರಕಾರಗಳನ್ನು ಕೂಡ ಕೇಳಲಾಗಿದೆ. इसी प्रकार से हमें ಸರ್ವನಾಮ भी पूछा गया। ಸಂಜ್ಞಾ ಆದಮೇಲೆ ಸರ್ವನಾಮದಿಂದನೂ ಕೂಡ ವ್ಯಾಕರಣ ಭಾಗದಿಂದ ಪ್ರಶ್ನೆ ಬರ್ತದೆ. ಅದೇ ತರನಾಗಿ ವಿಶೇಷಣದಿಂದನೂ ಕೂಡ ಏನು ಬರ್ತದೆ, ಸಂಜ್ಞಾ ಸರ್ವನಾಮ के विशेषण को जो प्रयुक्त करते हैं, विशेष को जो ಶಬ್ದ बताते हैं उसको हम ವಿಶೇಷಣ कहते हैं. ವಿಶೇಷಣದಿಂದನೂ ಕೂಡ ಈ ವರ್ಷ ವ್ಯಾಕರಣ ಭಾಗದಿಂದ ಪ್ರಶ್ನೆಯನ್ನು ಕೇಳಲಾಗುತ್ತೆ. ಅದೇ ತರನಾಗಿ ದ್ವಿರುಕ್ತಿ ಶಬ್ದ, ದ್ವಿರುಕ್ತ ಶಬ್ದ ಅಂದರೆ ಒಂದೇ ಪದವನ್ನು ಮರಳಿ ಮರಳಿ, ಜೈಸೆ ಕಿ ನಮ್ಮ ಪಾಠದಲ್ಲಿ ಬಂದಿದೆ ಪೀತೆ ಪೀತೆ ಎನ್ನುವಂಥದ್ದನ್ನು ಕೂಡ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿದೆ. ಇಂತಹ ಪದೇ ಪದೇ ಬಳಕೆಗೆ ಮಾಡುವಂತಹ ಪದಗಳನ್ನು ಒಂದೇ ಶಬ್ದವು ಡಬಲ್ ಸಲ ಬರ್ತದೆ ಅಲ್ಲ, ಅದಕ್ಕೆ ರಿಪೀಟೆಡ್ಲಿ ಬರುತ್ತೆ, ಅದಕ್ಕೆ ಏನಂತ ಕರಿತೀವಿ, ಎರಡು ಸಲ ಬಂದರೆ ಅದನ್ನು ದ್ವಿರುಕ್ತಿ ಅಂತ ಕರಿತೀವಿ. ಸೊ ಅಲ್ಲಿಂದನೂ ಕೂಡ ಪ್ರಶ್ನೆಯನ್ನು ಈ ವರ್ಷ ಕೇಳಲಾಗತ್ತೆ. ಇಸಿ ಪ್ರಕಾರ ಸೆ ಪ್ರೇರಣಾರ್ಥಕ ಕ್ರಿಯಾರೂಪ ಸೆ ಪ್ರಥಮ ಪ್ರೇರಣಾರ್ಥಕ ಹಾಗೂ ದ್ವಿತೀಯ ಪ್ರೇರಣಾರ್ಥಕ ಎನ್ನುವಂಥ ಪ್ರೇರಣಾರ್ಥಕ ಕ್ರಿಯಾಪದಗಳಿದ್ದಾವೆ. ಸೊ ಅಲ್ಲಿಂದನೂ ಕೂಡ ವಿಶೇಷವಾಗಿ ಪ್ರಥಮ ಪ್ರೇರಣಾರ್ಥಕ ಶಬ್ದನೇ ಈ ವರ್ಷ ಕೇಳ್ತಾರೆ. ವಾಕ್ಯ ಶುದ್ಧ ವಾಕ್ಯ ಕೀಜಿಯೆ, ವಾಕ್ಯ ಅಶುದ್ಧ ವಾಕ್ಯವನ್ನು ಕೊಟ್ಟಿರ್ತಾರೆ, ಅದನ್ನು ವಾಕ್ಯವನ್ನು ಶುದ್ಧ ಮಾಡುವುದು ಕೂಡ ಈ ವರ್ಷ ಏನು ಮಾಡಿದ್ದಾರೆ, ಕೇಳಿದ್ದಾರೆ. ಇಸಿ ಪ್ರಕಾರ ಸೆ ಸಹಿ ವರ್ತನಿ ವಾಲಾ ಶಬ್ದ, ನೋಡಿ ಇಲ್ಲಿ ಮಕ್ಕಳೇ ಸಹಿ ವರ್ತನಿ ಅಂದರೆ ಶುದ್ಧವಾಗಿರುವಂಥ ಶಬ್ದವನ್ನು ಕೂಡ ನಾವಿಲ್ಲಿ ಬರಬೇಕಾಗಿರುವಂಥದ್ದು. ಇಸ್ ಪ್ರಕಾರ ಸೆ ಮಾತ್ರಾಯೇ ಕ್ಯಾ ಹೋತಿ ಹೈ, छोटी ई की मात्रा, बड़ी ई, या फिर ह्रस्व और दीर्घ, या फिर जो शुद्ध वाक्य होता है इसके बारे में हमें अधिक जानकारी प्राप्त करना है. तो ಶಬ್ದಕ್ಕೆ ಏನು ಮಾಡ್ತಾರೆ ಅಂದರೆ ಸರಿಯಾಗಿರುವಂಥ ಶಬ್ದ, ಸಹಿ ವರ್ತನಿವಾಲ ಶಬ್ದನೂ ಕೂಡ ಶುದ್ಧವಾಗಿರುವಂಥ ಶಬ್ದ ಯಾವುದು ಎನ್ನುವಂಥದ್ದು ಕೂಡ ವ್ಯಾಕರಣಾಂಶದಲ್ಲಿ ಕೇಳಲಾಗಿದೆ. ಇಸಿ ಪ್ರಕಾರ ಸೆ ಚಿತ್ರ ದೇಖ್ಕರ್ ಶಬ್ದ ಬತಾನ, ಒಂದು ಮನೆಯ ಚಿತ್ರ ಕೊಡ್ಬೋದು ಅಥವಾ ಒಂದು ಗಿಡಿಯ ಗಿಡದ ಚಿತ್ರವನ್ನು ಕೊಡ್ಬೋದು ಅಥವಾ ತಾಯಿಯ ಚಿತ್ರವನ್ನು ಕೊಡ್ಬೋದು. ಉಸ್ಕೋ ಹಮ್ ಹಿಂದಿ ಮೇ ಕ್ಯಾ ಕಹತೆ ಹೈ, ಅದಕ್ಕೆ ನಾವು ಹಿಂದಿಯಲ್ಲಿ ಏನಂತೀವಿ ಅದನ್ನು ಕೂಡ ಒಂದು ಚಿತ್ರವನ್ನು ನೋಡಿ ಅದರ ಹೆಸರು ಶಬ್ದವನ್ನು ಬರಿಬೇಕಾಗಿರುವಂಥದ್ದು, ಅದು ಪ್ರಶ್ನೆಯೂ ಕೂಡ ಈ ವರ್ಷ ಕೇಳಲಾಗಿದೆ. ಇಸಿ ಪ್ರಕಾರ ಸೆ ಮುಹಾವರ, ಮುಹಾವರದಿಂದನೂ ಕೂಡ ಏನು ಮಾಡಿದ್ದಾರೆ, ಪ್ರಶ್ನೆಯನ್ನು ಕೇಳಿದ್ದಾರೆ. ವಿಲೋಮ್ ಶಬ್ದ, ಇಸ್ಕೋ ಹಮ್ ಕನ್ನಡ ಮೇ ಕಹತೆ ಹೈ ವಿರುದ್ಧಾರ್ಥಕ ಪದ ಅಂತ ಕರಿತೀವಿ, ಅದರಿಂದನೂ ಕೂಡ ನಮ್ಗೆ ಏನು ಮಾಡ್ತಾ ಇದ್ದಾರೆ ಈ ವರ್ಷ ಪ್ರಶ್ನೆಯನ್ನ ಕೇಳಲಾಗತ್ತೆ. ಇಸಿ ಪ್ರಕಾರ ಸೆ ವ್ಯಕ್ತಿವಾಚಕ ಸಂಜ್ಞಾ, ಜೈಸೆ ಕಿ ಮೈನೆ ಜಬ್ ಸೆ ಬತಾಯ, ಆವಾಗಿನಿಂದ ನಾನು ಹೇಳಿದೆ ಸಂಜ್ಞಾದಿಂದ ವ್ಯಕ್ತಿವಾಚಕ, ಜಾತಿವಾಚಕ, ಭಾವವಾಚಕ ಬರ್ಬೋದು, ವಸ್ತುವಾಚಕ ಬರ್ಬೋದು, ತದನಂತರ ಪ್ರಾಣಿವಾಚಕ ಬರ್ಬೋದು, ಸ್ಥಾನವಾಚಕ ಬರ್ಬೋದು, ಯಾವ್ದು ಬೇಕಾದ್ರೂ ಕೂಡ ಸಂಜ್ಞಾದಿಂದ ಏನು ಮಾಡ್ಬೋದು, ಪ್ರಶ್ನೆಯನ್ನ ಕೇಳಬಹುದು. ಸೊ ಅದನ್ನು ಸಂಜ್ಞಾವನ್ನು ಸಂಪೂರ್ಣವಾಗಿ ಒಂದ್ಸಲ ಓದ್ಕೊಳ್ಳಿ. ಇಸಿ ಪ್ರಕಾರ ಸೆ ಸರ್ವನಾಮ ಜೈಸೆ ಕಿ ಮೈನೆ ಬತಾಯ ಹೈ. और ತುಕಾಂತ ಶಬ್ದ, ತುಕಾಂತ ಶಬ್ದ ಅಂದರೆ ಇದು ತುಕಾಂತ ಶಬ್ದ ಎಲ್ಲಿರ್ತದೆ ಅಂದರೆ ವಿಶೇಷವಾಗಿ ಎಲ್ಲಿರ್ತದೆ ಇದು ಪದ್ಯ ಭಾಗಗಳಲ್ಲಿ ತುಕಾಂತ ಶಬ್ದವನ್ನು ಕೊಟ್ಟಿರ್ತಾರೆ. ಒಂದನೇ ಸಾಲಿಗೆ, ಮೂರನೇ ಸಾಲಿಗೆ ಅಥವಾ ಎರಡನೇ ಸಾಲಿಗೆ ಅಥವಾ ನಾಲ್ಕನೇ ಸಾಲಿಗೆ ತುಕ ಅಂತ ಕೊನೆಯದಾಗಿ ಅಂತ್ಯಾಕ್ಷರ ಏನಾಗಿರ್ತವೆ, ಸೇಮ್ ಆಗಿರುವಂತಹ ಶಬ್ದವನ್ನು ಬಂದಿರ್ತವೆ. ಅಂಥ ಶಬ್ದಗಳನ್ನ ನಾವೇನಂತ ಕರಿತೀವಿ? ತುಕಾಂತ ಶಬ್ದಗಳು ಅಂತ ಕರಿತೀವಿ. ಕೊನೆಯದಾಗಿ ಅಂತ್ಯಾಕ್ಷರ ಏನಾಗಿರ್ತದೆ, ಒಂದೇ ಆಗಿರ್ತದೆ, ಅಂತ್ಯಾಕ್ಷರ ಒಂದೇ ಆಗಿರ್ತದಲ್ಲ, ಅದಕ್ಕೆ ನಾವು ತುಕಾಂತ ಶಬ್ದ ಅಂತ ಕರಿತೀವಿ. ಅದೇ ಥರನಾಗಿ ಅನುರೂಪತಾನು ಕೂಡ, ಅನುರೂಪತ ಅಂದರೆ ಮೊದಲೆರಡು ಪದಗಳಲ್ಲಿ ಸಂಬಂಧವನ್ನು ನೋಡಿಕೊಂಡು ಮೂರನೇ ಪದಕ್ಕೆ ಸಂಬಂಧಿಸಿದಂತೆ ನಾಲ್ಕನೇ ಪದ ಬರೆಯೋದನ್ನು ಕೂಡ ಒಂದು ಪ್ರಶ್ನೆ ಅನುರೂಪತದಿಂದ ಕೇಳಲಾಗತ್ತೆ. ಹೀಗೆ ಹದಿನಾರು ಅಂಕಗಳು ಮಕ್ಕಳೇ ನಿಮಗೆ ವ್ಯಾಕರಣ ಭಾಗದಿಂದ ಕೇಳಲಾಗತ್ತೆ. ಅದೇ ಥರನಾಗಿ ಇನ್ನು ಉಳಿದ ಎರಡು ನಿಮ್ಮ ಎಂಟನೇ ತರಗತಿಯಲ್ಲಿ ಇರುವಂಥದ್ದು ಕಹಾವತಿ ಅನ್ನುವಂಥದ್ದನ್ನು ಕೂಡ ಇದೆ, ಕ್ರಿಯಾ ಇದನ್ನು ಕೂಡ ವ್ಯಾಕರಣ ಅಂಶಕ್ಕೆ ಇದನ್ನು ಕೂಡ ಕೇಳ್ಬೋದು. ಸೊ ಭಾಷಾಜ್ಞಾನದಲ್ಲಿ ಬಂದಿರುವಂತಹ ಎಲ್ಲ ಭಾಷಾಜ್ಞಾನವನ್ನು ಒಂದು ಸಲ ಚೆನ್ನಾಗಿ ಅಭ್ಯಾಸವನ್ನು ಮಾಡಿ ಹದಿನಾರು ಅಂಕಗಳು ನಮಗೆ ವ್ಯಾಕರಣ ಭಾಗದಿಂದ ಬರ್ತವೆ. ಎಮ್ ಸಿ ಕ್ಯೂ ಕ್ವಶನ್ಗಳಿರ್ತವೆ, ಬಹು ಆಯ್ಕೆಯ ಪ್ರಶ್ನೆಗಳು ಇರ್ತವೆ. ಇನ್ನು ಮುಂದುವರೆದು ಮಕ್ಕಳೇ, ಏಕ ವಾಕ್ಯಮೇ ಉತ್ತರ ಲಿಖಿಯೆ, ಒಂದು ವಾಕ್ಯದಲ್ಲಿ ಉತ್ತರಿಸಿ ಇಂಥ ನಾ ಒಂದು ಅಂಕಕ್ಕೆ ನಾಲ್ಕು ಪ್ರಶ್ನೆಗಳನ್ನು ಕೇಳಲಾಗತ್ತೆ. ಸೊ ಅದರಲ್ಲಿ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಅನಾಲಿಸಿಸನ್ನು ಮಾಡಿದಾಗ ಆ ನಾಲ್ಕು ಪ್ರಶ್ನೆಗಳಲ್ಲಿ ಎರಡು ಗದ್ಯ ಪಾಠದಿಂದ ಬರುವಂಥ ಪ್ರಶ್ನೆಗಳನ್ನು ಕೇಳಲಾಗತ್ತೆ ಹಾಗೂ ಎರಡು ಪದ್ಯ ಪಾಠದಿಂದ ಬರುವಂಥ ಪ್ರಶ್ನೆಗಳನ್ನು ಕೇಳಲಾಗತ್ತೆ. ನಾವು ನೋಡುವುದಾದರೆ ನಮ್ಮ ಇಂಡೆಕ್ಸ್ನಲ್ಲಿ, ನಮ್ಮ ಪರಿವಿಡಿಯಲ್ಲಿ ಎಂಟನೇ ತರಗತಿಯಲ್ಲಿ ಇರ್ತಕ್ಕಂಥ ಒಟ್ಟು ಪಾಠಗಳು ಹದಿನೇಳು ಪಾಠಗಳಿದ್ದಾವೆ. ಸೊ ಅದರಲ್ಲಿ ಹನ್ನೊಂದು ಗದ್ಯ ಪಾಠಗಳಿದ್ದರೆ ಆರು ಪದ್ಯ ಪಾಠಗಳಿದ್ದಾವೆ ಹಾಗೂ ಪೂರಕ ವಾಚನದಿಂದ ಒಂದಿಷ್ಟು ಒಂದು ಎರಡು ಪಾಠವನ್ನು, ಒಂದು ಕವಿತೆ ಹಾಗೂ ಒಂದು ಪ್ಯಾಸೇಜನ್ನು ನಾವು ಪೂರಕ ವಾಚನದಲ್ಲಿ ನೋಡ್ತೀವಿ. ಒಂದು ಅಂಕದ ಪ್ರಶ್ನೆಗಳಲ್ಲಿ ನಾಲ್ಕು ಪ್ರಶ್ನೆಗಳೇನಿರ್ತಾವಲ್ಲ, ಅದರಲ್ಲಿ ಎರಡು ಗದ್ಯ ಭಾಗದಿಂದ ಕೇಳ್ತಾರೆ ಹಾಗೂ ಎರಡು ಪದ್ಯ ಭಾಗದಿಂದ ಕೇಳ್ತಾರೆ. ಈ ಭಾಗದಿಂದ ನಾವು ನೋಡುವುದಾದರೆ ಅಭಿನವ್ ಮನುಷ್ಯನಿಂದ ಈ ವರ್ಷ ಪ್ರಶ್ನೆಯನ್ನ ಕೇಳಲಾಗಿದೆ ಹಾಗೂ ಚುಂಬಕ್ ಹೈ ಧರ್ತಿ ಹಮಾರಿ ಅಲ್ಲಿಂದ ಒಂದು ಅಂಕದ ಪ್ರಶ್ನೆಯನ್ನ ಕೇಳಲಾಗಿದೆ ಮಾಡೆಲ್ ಕ್ವಶನ್ ಪೇಪರಲ್ಲಿ. ಇದನ್ನು ಚೇಂಜ್ನು ಕೂಡ ಮಾಡಬಹುದು. ಇಸಿ ಪ್ರಕಾರ ಸೆ ಗದ್ಯದಿಂದ ನೋಡುವುದಾದರೆ ಮೇರಾ ದೇಶ್ ಮೇರಿ ಮಾ ಅಲ್ಲಿಂದ ಒಂದು ಅಂಕದ ಪ್ರಶ್ನೆ ಬಂದಿದೆ ಹಾಗೂ ಸಮಾಚಾರ ಪತ್ರಿಕೆ ಆತ್ಮಕಥೆ ಅಲ್ಲಿಂದನೂ ಕೂಡ ಒಂದು ಅಂಕದ ಪ್ರಶ್ನೆಯನ್ನು ಬಂದಿದೆ. ಈ ಪಾಠ ಇಲ್ಲಿಂದನೇ ಕೇಳ್ತಾರೆ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಯಾವ್ದು ಬೇಕಾದ್ರೂ ಪದ್ಯ ಪಾಠವನ್ನು ಆಯ್ದುಕೊಳ್ಳಬಹುದು. ಒಟ್ಟಾಗಿ ಹದಿನೇಳು ಎಲ್ಲ ಪಾಠಗಳನ್ನು ನಾವು ಈ ವರ್ಷ ಸಿಲೆಬಸ್ಸಕ್ಕೆ ಪಠ್ಯಕ್ರಮಕ್ಕೆ ತೆಗೆದುಕೊಂಡಿದ್ದಾರೆ, ಅದೊಂದು ಲಕ್ಷ್ಯ ಇರಲಿ. ಸೊ ಎರಡು ಪದ್ಯ ಪಾಠದಿಂದ ಬರ್ತವೆ, ಎರಡು ಗದ್ಯ ಪಾಠದಿಂದ ಬರ್ತವೆ. ನೆಕ್ಸ್ಟ್ ಮುಂದುವರೆದು ಎರಡು ಅಂಕದ ಪ್ರಶ್ನೆಗಳು, ದೋ ತೀನ್ ವಾಕ್ಯ ಮೇ ಉತ್ತರ ಲಿಖಿಯೆ, ದೋ ಅಂಕೋं के लिए छह ಪ್ರಶ್ನೆ ಪೂಛೆ ಜಾಯೆಂಗೆ. ಒಟ್ಟಾಗಿ ಹನ್ನೆರಡು ಅಂಕಗಳು ಇಲ್ಲಿಂದ ನಮಗೆ ಬರ್ತವೆ. ಆರು ಎರಡು ಅಂಕದ ಪ್ರಶ್ನೆಗಳು ಇರ್ತವೆ. ಅದರಲ್ಲಿ ಐದು ಗದ್ಯ ಪಾಠದಿಂದ ಪ್ರಶ್ನೆಗಳು ಬಂದರೆ ಒಂದು ಪದ್ಯ ಪಾಠದಿಂದ ಬರ್ತದೆ. ಅಂದರೆ ಹತ್ತು ಅಂಕಗಳು ಎಲ್ಲಿಂದ ಬರ್ತವೆ? ಎರಡು ಅಂಕದಲ್ಲಿ ಗದ್ಯ ಪಾಠದಿಂದ ಹನ್ನೊಂದು ಗದ್ಯ ಪಾಠಗಳಿದ್ದಾವೆ, ಅದರಿಂದ ಬಂದರೆ ಒಂದು ಪದ್ಯ ಪಾಠದಿಂದ ಈ ವರ್ಷ ಮಾಡೆಲ್ ಕ್ವಶನ್ ಪೇಪರ್ಲಿ ಕೇಳಲಾಗಿದೆ. ಸೊ ವಾರ್ಷಿಕ ಪರೀಕ್ಷೆ ಕೂಡ ಮೇ ಬಿ ಇದೇ ಥರನಾಗಿರ್ತಕ್ಕಂಥ ಕ್ವಶನ್ ಪೇಪರ್ ಸೆಟ್ಟಿಂಗ್ ಇರುತ್ತೆ. ಸೊ ಈ ವರ್ಷ ಗದ್ಯದಿಂದ ನೋಡೋದಾದರೆ ಮಹಾತ್ಮ ಗಾಂಧಿದಿಂದ ಏನು ಕೇಳಿದ್ದಾರೆ? ಗದ್ಯ ಪಾಠದಿಂದ ಪ್ರಶ್ನೆಯನ್ನ ಕೇಳಿದ್ದಾರೆ. ಅದೇ ಥರನಾಗಿ ಭಾರತೀಯ ತ್ಯೌಹಾರ್ ಅಲ್ಲಿಂದನೂ ಕೂಡ ಎರಡು ಅಂಕದ ಪ್ರಶ್ನೆಯನ್ನ ಕೇಳಲಾಗಿದೆ. ಜೀವನ್ ಧಾತ್ರಿ ವರ್ಷ ಇಲ್ಲಿಂದನೂ ಕೂಡ ಎರಡು ಅಂಕದ ಪ್ರಶ್ನೆಯನ್ನ ಕೇಳಲಾಗಿದೆ. ಇಲ್ಲಿ ಎರಡು ಕಠಿಣ ಪ್ರಶ್ನೆಗಳನ್ನು ಕೂಡ ಇದರಲ್ಲೇ ಕೇಳ್ತಾರೆ. ಇಲ್ಲಿ ಜೀವನಧಾತ್ರಿ ವರ್ಷ ಏನಿದೆ ಸ್ವಲ್ಪ ಕಠಿಣತೆಯಿಂದ ಆ ಒಂದು ಪ್ರಶ್ನೆ ಕೂಡಿಕೊಂಡಿದೆ. ಇಸಿ ಪ್ರಕಾರ ಸೆ ಸಂತುಲಿತ ಆಹಾರದಿಂದನೂ ಕೂಡ ಎರಡು ಅಂಕದ ಪ್ರಶ್ನೆಯನ್ನ ಕೇಳಲಾಗಿದೆ. ಔರ್ ಭಾರತೀಯ ತ್ಯೋಹಾರ್ ಇಲ್ಲಿನೂ ಕೂಡ ಏನು ಮಾಡಿದ್ದಾರೆ, ಮತ್ತೆ ಭಾರತೀಯ ತ್ಯೋಹಾರದಿಂದಲೇ ಎರಡೆರಡು ಅಂಕದ್ದು ಎರಡು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಒಟ್ಟಾಗಿ ಐದು ನಾಮ ಪ್ರಶ್ನೆಗಳೇನಿದಾವೆ ಗದ್ಯ ಪಾಠದಿಂದ ಬರ್ತವೆ. ಇನ್ನು ಪದ್ಯಪಾಠದಿಂದ ಶಿಕ್ಷಾ ಪದ್ಯಪಾಠ ಏನಿದೆ ಅಲ್ಲಿಂದ ಎರಡು ಅಂಕದ ಪ್ರಶ್ನೆ ನಮಗೆ ಮಕ್ಕಳೇ ಕೇಳಲಾಗಿದೆ. ಇನ್ನು ಮುಂದುವರೆದು ಚಾರ್ ಛ ವಾಕ್ಯೊಮ್ಮೆ ಉತ್ತರಲಿಕ್ಕೆ ಮೂರು ಅಂಕದ್ದು ಮೂರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಮೂರು ಅಂಕದ್ದು ಮೂರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆ ಮೂರು ಪ್ರಶ್ನೆಗಳಲ್ಲಿ ಒಂದು ಏನಿರ್ತದೆ ಗದ್ಯ ಪಾಠದಿಂದ ಬರ್ತದೆ ಹಾಗೂ ಎರಡು ಪದ್ಯಪಾಠದಿಂದ ಬರ್ತದೆ. ಆ ಎರಡು ಪದ್ಯಪಾಠದಲ್ಲಿ ಒಂದು ಏನು ಕೇಳಿರ್ತಾರೆ ಅಂದರೆ ಪದ್ಯಭಾಗ ಪೂರ್ಣ ಕೀಜಿ, ಕವಿತಾ ಜ ಪದ್ಯಭಾಗವನ್ನು ಪೂರ್ಣ ಮಾಡೋದನ್ನು ಕೇಳಿದ್ದಾರೆ. ಇನ್ನೊಂದು ಏನಿದೆ ದೋಹೆ ಕಾ ಭಾವಾರ್ಥ ಲಿಖಿ, ವಾರ್ಷಿಕ ಪರೀಕ್ಷೆ ಕೂಡ ಒಂದು ಪದ್ಯ ಭಾಗವನ್ನು ಕೊಟ್ಟೆ ಕೊಡ್ತಾರೆ. ಹಾಗೂ ಇನ್ನೊಂದು ದೋಹೆ ಕಾ ಭಾವಾರ್ಥ ಲಿಖಿ, ಅದನ್ನು ರಹೀಮ್ ಕೆ ದೋಹೆ ಏನಿದೆ ಅಲ್ಲ ಎಲ್ಲ ದೋಹೆಗಳನ್ನು ಮಾಡಿ ಅದರ ಭಾವಾರ್ಥ ಕಂಪಲ್ಸರಿಯಾಗಿ ಮೂರು ಅಂಕಕ್ಕೆ ಕೇಳಿ ಕೇಳ್ತಾರೆ. ಹಾಗೂ ಒಂದು ಪದ್ಯ ಪಾಠದಿಂದ ಪ್ರಶ್ನೆಯನ್ನು ಕೇಳಲಾಗಿದೆ. ಆ ಗದ್ಯ ಪಾಠದ ಪ್ರಶ್ನೆ ತಿಮ್ಮಕ್ಕ ವೃಕ್ಷಪ್ರೇಮಿ ತಿಮ್ಮಕ್ಕ ಸೆ ಪೂಛಾ ಗಯಾ, ವೃಕ್ಷಪ್ರೇಮಿ ತಿಮ್ಮಕ್ಕ ಪಾಠದಿಂದ ಅದನ್ನು ಕೇಳಲಾಗಿದೆ. ಘಟನಾ ಕ್ರಮಾನುಸಾರ ಲಿಖಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನು ಮಾಡಬೇಕು, ಆ ಪಾಠದಲ್ಲಿ ಬರುವಂಥ ಘಟನೆಗಳನ್ನು ಏನು ಮಾಡಿರ್ತಾರೆ, ಮೇಲೆ ಕೆಳಗೆ ಕೊಟ್ಟಿರ್ತಾರೆ, ನಾವು ಅದನ್ನು ಅರೇಂಜ್ ಮಾಡಿ ಬರೀಬೇಕು. ಯಾವ ಥರ ಮೊದಲನೇ ವಾಕ್ಯ ಏನು ಬರ್ತದೆ, ಎರಡನೇ ವಾಕ್ಯ ಏನು ಬರ್ತದೆ, ಕ್ರಮಾನುಸಾರವಾಗಿ ನಾವು ಏನು ಮಾಡಬೇಕು, ಪಾಠದ ಆಧಾರದ ಮೇಲೆ ಅದನ್ನು ಜೋಡಿಸ್ತಾ ವಾಕ್ಯಗಳನ್ನು ಕೊಟ್ಟಿರ್ತಾರೆ, ಹಿಂದೆ ಮುಂದೆ ಕೊಟ್ಟಿರ್ತಾರೆ. ಅದನ್ನು ಕ್ರಮಾನುಸಾರ ಘಟನಾ ಕ್ರಮವಾಗಿ ಆ ಪಾಠದ ಮೊದಲು ಏನೇನು ಬಂದಿದೆ, ಯಾವ ಘಟನೆ ಬಂದಿದೆ, ಆ ಒಂದು ವಾಕ್ಯವನ್ನು ಮೊದಲು ಬರೆದು ತದನಂತರ ಸಂಪೂರ್ಣವಾಗಿ ಆ ಘಟನಾಕ್ರಮವಾಗಿ ಆ ಒಂದು ಎಲ್ಲ ವಾಕ್ಯಗಳನ್ನು ಅರೇಂಜ್ ಮಾಡಬೇಕಾಗಿರುವಂಥದ್ದು. ಸೊ ಅದಕ್ಕೆ ಮೂರು ಅಂಕಗಳು ಹಾಗೂ ಒಂದು ಕವಿತೆಯ ಭಾಗವನ್ನು ಪೂರ್ಣಗೊಳಿಸಿ ಕವಿತಾ ಪೂರ್ಣ ಕೀಜೆ ಅದನ್ನು ಕೊಟ್ಟಿರ್ತಾರೆ. ಒಂದು ದೋಹೇಕ ಭಾವಾರ್ಥಲಿಕೆ ಅನ್ನುವಂಥದ್ದು ಕೊಟ್ಟಿರ್ತಾರೆ. ಇನ್ನು ಮುಂದುವರೆದು ಗದ್ಯಾಂಶದಿಂದ ಗದ್ಯಾಂಶ ದಿಯಾ ಗದ್ಯಾಂಶಕ್ಕೂ ಪಡ್ಕರ್ ನಿಮ್ನಲಿಖಿತ ಪ್ರಶ್ನೋಕ್ಕೆ ಉತ್ತರ ಲಿಖೆ ಪ್ಯಾಸೇಜನ್ನು ಕೊಟ್ಟಿರ್ತಾರೆ. ಈ ಪ್ಯಾಸೇಜಲ್ಲಿ ಏನು ಮಾಡಬೇಕು ಅಂದರೆ ಅಲ್ಲೇ ಒಂದು ಪ್ಯಾಸೇಜನ್ನು ಕೊಟ್ಟಿರ್ತಾರೆ, ಒಂದು ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ, ಅದನ್ನು ಓದ್ಕೊಳ್ಬೇಕು. ಅದನ್ನ ಏನು ಮಾಡಬೇಕು, ಓದ್ಕೊಳ್ಬೇಕು. ಓದ್ಕೊಂಡಾದ್ಮೇಲೆ ಆ ಉತ್ತರಗಳು ಕೂಡ ಎಲ್ಲಿರ್ತವೆ, ಅದೇ ಒಂದು ಪ್ಯಾಸೇಜಲ್ಲಿ ಇರ್ತವೆ. ಕೆಳಗಡೆ ನಾಲ್ಕು ಪ್ರಶ್ನೆಗಳನ್ನು ಕೇಳಲಾಗತ್ತೆ. ಸೊ ಮಕ್ಕಳೇ ಆ ಒಂದು ಪ್ರಶ್ನೆಯನ್ನು ಓದಿಕೊಂಡು ಪ್ಯಾಸೇಜಲ್ಲಿ ಎಲ್ಲಿದೆ ಅದರ ಉತ್ತರವನ್ನು ಹುಡುಕಾಡಿ ಅಲ್ಲಿ ಬರಬೇಕಾಗಿರುವಂಥದ್ದು. ಸೊ ಅದಕ್ಕೆ ನಾಲ್ಕು ಅಂಕವನ್ನು ಕೊಟ್ಟಿದ್ದಾರೆ, ನಾಲ್ಕು ಸಬ್ ಕ್ವಶನ್ಗಳು ಇರ್ತವೆ. ಸೊ ಅದಕ್ಕೆ ನಾಲ್ಕು ಅಂಕಗಳು ಗದ್ಯಾಂಶದಿಂದ ಬರ್ತವೆ. ಗದ್ಯಾಂಶ ಏನಿದೆ, ಪ್ಯಾಸೇಜ್ ರೈಟಿಂಗ್ ಏನಿದೆ, ಅದು ಪಾಠದ ಆಧಾರ, ಪಾಠದಲ್ಲಿ ಇರುವಂಥದ್ದನ್ನು ಕೂಡ ಕೇಳ್ಬೋದು ಅಥವಾ ಪಾಠದ ಹೊರಗೇನೂ ಕೂಡ ಕೇಳ್ಬೋದು. ಯಾಕಂದರೆ ಇದು ರಚನಾ ಭಾಗದಿಂದ ಬರ್ತದೆ, ಎಲ್ಲಿದ್ದು ಬೇಕಾದನ್ನು ಕೂಡ ಕೇಳಬಹುದು. ಈಸಿಯಾಗಿ ನಾವು ಏನು ಮಾಡೋದು, ಓದಿಕೊಂಡು ಅದನ್ನು ಬರ್ಕೊಳ್ಬೋದು. ಇಸಿ ಪ್ರಕಾರ ಸೆ ಪತ್ರ ಲೇಖನ್ ದಿಯಾ ಗಯಾ, ಐದು ಅಂಕಗಳಿಗೆ ಪತ್ರವನ್ನು ಕೂಡ ಕೊಟ್ಟಿದ್ದಾರೆ. ವಾರ್ಷಿಕ ಪರೀಕ್ಷೆ ಕೂಡ ಗದ್ಯಾಂಶ ಬರ್ತದೆ, ತದನಂತರ ಪತ್ರನೂ ಕೂಡ ಐದು ಅಂಕಕ್ಕೆ ಬರ್ತದೆ. ಸೊ ನಿಮಗೆ ಎಂಟನೇ ತರಗತಿಗೆ ಪಾಠ ಒಂಬತ್ತು ಚುಟ್ಟಿ ಪತ್ರ ಕೇಳಲಾಗಿದೆ. ಸೊ ಅದನ್ನೇ ಕೂಡ ಏನು ಮಾಡ್ತಾರೆ, ಚುಟ್ಟಿ ಪತ್ರ ದಿನಗಳನ್ನು ಚೇಂಜ್ ಮಾಡ್ಬೋದು. ದೋ ದಿನ ಕೆ ಲಿಯೆ, ತೀನ್ ದಿನ ಕೆ ಲಿಯೆ, ಚಾರ್ ದಿನ ಕೆ ಲಿಯೆ ಸಕಾರಣ देते हुए, भाई के शादी में भाग लेने के लिए, बहन के शादी में भाग लेने के लिए, कोई सा भी कारण दे सकते हैं। तो अपने प्रधान अध्यापक को या फिर कक्षा अध्यापक को पत्र लिखिए। ಈ ಥರನಾಗಿರ್ತಕ್ಕಂಥ ಪತ್ರಗಳನ್ನು ಏನು ಮಾಡ್ತಾರೆ ಮಕ್ಕಳೇ ಕೇಳ್ತಾರೆ. ಸೊ ಇದು ಸಂಪೂರ್ಣವಾಗಿ ನಮ್ಮ ಒಂದು ವಾರ್ಷಿಕ ಪರೀಕ್ಷೆಗೆ ಕೇಳಲಾಗುವಂಥ ಒಂದು question paper pattern, board ಎಕ್ಸಾಮ್ಗೆ ಇರುವಂಥ ಕ್ವಶನ್ ಪೇಪರ್ ಪ್ಯಾಟರ್ನ್ ಈ ಥರ ಇರ್ತದೆ. ಸೊ ಒಳ್ಳೆಯದಾಗಿ ಅಭ್ಯಾಸ ಮಾಡಿ.
ಇನ್ನು ನಾವು ನೋಡುವುದಾದರೆ ಗದ್ಯದಿಂದ ಒಟ್ಟಾಗಿ ಎಂಟು ಪ್ರಶ್ನೆಗಳನ್ನು ಕೇಳಲಾಗಿದೆ. ಗದ್ಯದಿಂದ ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ ಹಾಗೂ ಮೂರು ಅಂಕದ ಪ್ರಶ್ನೆಗಳನ್ನು ಸೇರಿಸಿಕೊಂಡು ಏನು ಮಾಡಿದ್ದಾರೆ, ಒಟ್ಟು ಎಂಟು ಪ್ರಶ್ನೆಗಳನ್ನು ಕೇಳಲಾಗಿದೆ ಹಾಗೂ ಅಂಕಗಳು ಹದಿನೈದು ಅಂಕಗಳು ಗದ್ಯ ಪಾಠದಿಂದ ಬರ್ತವೆ. ಅದೇ ಥರನಾಗಿ ಪದ್ಯ ಭಾಗದಿಂದ ಐದು ಪ್ರಶ್ನೆಗಳನ್ನು ಕೇಳಲಾಗಿದೆ. ಪದ್ಯ ಭಾಗದಿಂದ ಐದು ಪ್ರಶ್ನೆಗಳನ್ನು ಕೇಳ್ತಾರೆ ಹಾಗೂ ಹತ್ತು ಅಂಕಗಳು ನಮಗೆ ಬರ್ತವೆ. ಇನ್ನು ವ್ಯಾಕರಣ ಭಾಗದ ಎಮ್ ಸಿ ಕ್ಯೂ ಕ್ವಶನ್ಗಳು ಎಲ್ಲವೂ ಕೂಡ ಪಾಠದ ಹಿಂದ್ಗಡೆ ಇದ್ದರೂ ಸಹಿತ ಅದನ್ನು ವ್ಯಾಕರಣದಲ್ಲಿ ತಗೊಳ್ತೀವಿ. ಎಮ್ ಸಿ ಕ್ಯೂ ಕ್ವಶನ್ಗಳಿರ್ತವೆ, ಬಹು ಆಯ್ಕೆಯ ಪ್ರಶ್ನೆಗಳಿರ್ತವೆ. ಸೊ ಅದನ್ನು ನಾವು ಏನು ಮಾಡಬೇಕಪ್ಪ ಅಂತಂದರೆ ನೋಡ್ಕೋಬೇಕು. ಹದಿನಾರು ವ್ಯಾಕರಣ ಅಂಶದಿಂದ ಬರುವಂಥ ಅಂಕಗಳು. ಇಸಿ ಪ್ರಕಾರ ಸೆ ರಚನಾ ಭಾಗ. ರಚನಾ ಭಾಗ ಅಂದರೆ ನಮ್ಮ ಪತ್ರಲೇಖನ ಹಾಗೂ ಗದ್ಯಾಂಶ, ಈ ಎರಡು ಪ್ರಶ್ನೆಗಳು ನಾವು ರಚನಾ ಭಾಗದಲ್ಲಿ ತೆಗೆದುಕೊಳ್ತೀವಿ. ಸೊ ಎರಡು ಪ್ರಶ್ನೆಗಳನ್ನು ಕೇಳಲಾಗಿದೆ. ಒಟ್ಟಾಗಿ ಒಂಬತ್ತು ಅಂಕಗಳು ಇಲ್ಲಿಂದ ಬರ್ತವೆ. ಒಟ್ಟು ಪ್ರಶ್ನೆಗಳ ಸಂಖ್ಯೆ ಮೂವತ್ತೊಂದು ಹಾಗೂ ಒಟ್ಟು ಅಂಕಗಳು ಮೂವತ್ತು. ಸೊ ಮಕ್ಕಳೇ, ಈ ಥರನಾಗಿರತಕ್ಕಂಥ ಎಂಟನೇ ತರಗತಿ ಒಂದು ಏನಿರ್ತದೆ, ಪ್ರಶ್ನೆ ಪತ್ರಿಕೆ ಸೆಟ್ಟಿಂಗ್ ಇರ್ತದೆ, ಸ್ವರೂಪ ಇರ್ತದೆ, ಡಿಸೈನ್ ಈ ಥರ ಮಾಡಿದ್ದಾರೆ. ವಾರ್ಷಿಕ ಪರೀಕ್ಷೆಗೂ ಕೂಡ ಇದೇ ಥರನಾಗಿರ್ತಕ್ಕಂತಹ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸೆಟ್ ಮಾಡಿರ್ತಾರೆ. ಸೊ ಚೆನ್ನಾಗಿ ಅಭ್ಯಾಸ ಮಾಡಿ ಹಾಗೂ ಮುಂಬರುವಂತಹ ಪರೀಕ್ಷೆಗಳಲ್ಲಿ ಐವತ್ತಕ್ಕೆ ಐವತ್ತು ಅಂಕಗಳನ್ನು ಗಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮಗೆ ಇಷ್ಟವೆನಿಸಿದಲ್ಲಿ ಕೆಳಗೆ ಕೊಟ್ಟಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ಒಂದು ವಿಡಿಯೋವನ್ನು ಅತಿ ಹೆಚ್ಚಿಗೆ ನಿಮ್ಮ ಗೆಳೆಯರ ಜೊತೆಗೆ, ನಿಮ್ಮ ವಿದ್ಯಾರ್ಥಿಗಳ ಜೊತೆಗೆ ಹಂಚಿಕೊಳ್ಳಿ. ಹಾಗೂ ಏನಾದರೂ ಸಮಸ್ಯೆಗಳಿದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಸಹಿತ ನೀವು ಮಾಡಬಹುದು ಮಕ್ಕಳೇ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.